ಹಾಯ್ ಫ್ರೆಂಡ್ಸ್, ನಾನು Lingaraj from Needs of Public.
ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಮೊಬೈಲ್ನಲ್ಲಿರೋ ಪರ್ಸ್ನಲ್ photos ಮತ್ತು ವಿಡಿಯೋಸ್ಗಳನ್ನು ಯಾವುದೇ ಆ್ಯಪ್ನ ಸಹಾಯ ಇಲ್ಲದೆ ಹೇಗೆ hide ಮಾಡೋದು ಅಂತ ತಿಳಿಸ್ಕೊಡ್ತೀನಿ.
ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ.
ಸ್ನೇಹಿತರೆ, mobile gallery ಯಲ್ಲಿ ಈ ರೀತಿ ಫೋಲ್ಡರ್ಸ್ಗಳು ನಮಗೆ ಕಾಣುತ್ತೆ. ಇಲ್ಲಿ ಲಿಂಗರಾಜ್ ಅಂತ ಒಂದು ಫೋಲ್ಡರ್ ಇದೆ ನೋಡಿ. ಈ ಫೋಲ್ಡರ್ನಲ್ಲಿ ನಮಗೆ ಎರಡು ಫೋಟೋಸ್ಗಳು ಕಾಣ್ತಾ ಇದೆ. ನಾನು ಈಗ ಈ ಫೋಲ್ಡರನ್ನು ಹೇಗೆ hide ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಿಮ್ಮ ಮೊಬೈಲಲ್ಲಿ ಮೈ ಫೈಲ್ಸ್ ಅಥವಾ ಫೈಲ್ ಮ್ಯಾನೇಜರನ್ನು ಓಪನ್ ಮಾಡಿ. ಇಲ್ಲಿ ನೀವು ಡಿವೈಸ್ ಸ್ಟೋರೇಜ್ ಅಥವಾ ಇಂಟರ್ನಲ್ ಸ್ಟೋರೇಜನ್ನು ಓಪನ್ ಮಾಡಿ. ಸ್ನೇಹಿತರೆ, ನೀವು ಇಲ್ಲಿ ಕಾಣುವ ಎಲ್ಲ ಫೋಲ್ಡರ್ಸ್ಗಳನ್ನು ನಾವು hide ಮಾಡ್ಬೋದು. ಅದು ಹೇಗೆ ಅಂತ ನೋಡಿ. ಸ್ನೇಹಿತರೆ, ನಾನು ಲಿಂಗರಾಜ್ ಎನ್ನುವ ಫೋಲ್ಡರನ್ನು hide ಮಾಡಿ ತೋರಿಸ್ತೇನೆ. ನೀವು ಯಾವ ಫೋಲ್ಡರನ್ನು hide ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ಫೋಲ್ಡರ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ, ನಂತರ ರೀನೇಮ್ ಅಂತ ಕೊಡಿ. ಈಗ ಫೈಲ್ ನೇಮ್ ಮುಂದೆ ಒಂದು ಡಾಟನ್ನು ಟೈಪ್ ಮಾಡಿ ರೀನೇಮ್ ಅಂತ ಕೊಡಿ. ನೋಡಿ ಸ್ನೇಹಿತರೆ, ಈಗ ಈ ಫೈಲ್ hide ಆಯಿತು. ನೀವು hide ಮಾಡಿರೋ ಫೈಲನ್ನು ಅನ್ಹೈಡ್ ಮಾಡಬೇಕು ಅಂದರೆ ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಶೋ ಹಿಡನ್ ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ hide ಮಾಡಿರೋ ಫೈಲ್ಸ್ ಎಲ್ಲ ಕಾಣುತ್ತೆ. ನೋಡಿ ಸ್ನೇಹಿತರೆ, gallery ಯಲ್ಲಿ ಇವಾಗ ಆ ಫೋಲ್ಡರ್ ನಮಗೆ ಕಾಣ್ತಾ ಇಲ್ಲ. ಸೊ ಆ ಫೋಲ್ಡರ್ ಈಗ hide ಆಗಿದೆ. ಈಗ ಫೋಲ್ಡರ್ ನೇಮ್ನಲ್ಲಿರೋ ಡಾಟನ್ನು ರಿಮೂವ್ ಮಾಡಿ ನೋಡೋಣ. ಈಗ ನೋಡಿ ಸ್ನೇಹಿತರೆ, gallery ಯಲ್ಲಿ hide ಮಾಡಿರುವ ಫೋಟೋಸ್ಗಳು ಈಗ ನಮಗೆ ಕಾಣ್ತಾ ಇದೆ. ಸ್ನೇಹಿತರೆ, ಈ video ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. Take care.